ವೀಕ್ಷಕರೇ, ಇವತ್ತು ನಾವು ಹಂಪಿಯ ಇತಿಹಾಸದ ಬಗ್ಗೆ ಮಾಹಿತಿಯನ್ನು ತಗೊಂಬಂದಿದ್ದೀವಿ. ಅದಕ್ಕೂ ಮುಂಚೆ ನಮ್ಮ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಓಕೆ, ಹಂಪಿ ಇತಿಹಾಸದ ಬಗ್ಗೆ ಹೋಗೋಣ. ಹಂಪಿಯು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿದೆ. ಈ ಹಂಪಿಯು ವಿಶ್ವ ಪರಂಪರೆಯ ಪರಂಪರೆಯ ದೇವಾಲಯವನ್ನು ಹೊಂದಿದೆ ಹಾಗೂ ಈ ಹಂಪಿ ವಿರೂಪಾಕ್ಷ ದೇವಾಲಯವನ್ನು ಒಳಗೊಂಡಿದೆ. ಹಂಪಿ ವಿಜಯನಗರ ಜಿಲ್ಲೆಯ ಹೊಸಪೇಟೆ ಬಳಿ ಇರುವ ಈ ಐತಿಹಾಸಿಕ ಸ್ಥಳ ಕ್ರಿಸ್ತಶಕ ಸಾವಿರದ ಮುನ್ನೂರ ಮೂವತ್ತಾರು ರಿಂದ ಸಾವಿರದ ಐನೂರ ಅರವತ್ತಾರರವರೆಗೆ ಇದು ವಿಜಯನಗರ ಸಾಮ್ರಾಜ್ಯದ ಒಂದು ರಾಜಧಾನಿಯಾಗಿತ್ತು. ಈ ಹಂಪಿಯ ಮೊದಲ ಹೆಸರು ಪಂಪ ಎಂದಿತ್ತು. ಇದರ ಅರ್ಥ ತುಂಗಭದ್ರಾ ನದಿ ಎಂದು ಅರ್ಥವನ್ನು ಒಳಗೊಂಡಿದೆ. ಅನೇಕ ವರ್ಷಗಳ ನಂತರ ಈ ಹಂಪಿ ವಿಜಯನಗರ ಮತ್ತು ವಿರೂಪಾಕ್ಷ ಎಂದು ಕರೆಯಲ್ಪಟ್ಟಿತು. ಈ ಹಂಪಿ ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ ಯುನೆಸ್ಕೋ ಪರಂಪರೆಯ ತಾಣ ಎಂದು ಘೋಷಿಸಲ್ಪಡುತ್ತದೆ. ಕೃಷ್ಣದೇವರಾಯನ ಕಾಲದಲ್ಲಿ ಹಂಪಿಯು ಬೀದಿ ಬೀದಿಗಳಲ್ಲಿ ಮುತ್ತು ರತ್ನಗಳನ್ನು ರಾಶಿ ರಾಶಿಯಾಗಿ ಅಳೆಯುತ್ತಿದ್ದರು ಎಂಬ ಎಂದು ಇತಿಹಾಸಗಾರರು ತಮ್ಮ ಬರವಣಿಗೆಯಲ್ಲಿ ಬರೆದಿದ್ದಾರೆ. ಶ್ರೀಕೃಷ್ಣದೇವರಾಯನ ಅವಧಿಯಲ್ಲಿ ಅವಧಿ ಮುಗಿದ ನಂತರ ವಿಜಯನಗರ ಸಾಮ್ರಾಜ್ಯ ತನ್ನ ಪ್ರಾಬಲ್ಯವನ್ನು ಹಂತ ಹಂತವಾಗಿ ಕಳೆದುಕೊಳ್ಳುತ್ತಾ ಬರುತ್ತದೆ. ಯಾಕೆ ಅಂತಂದರೆ, ಕೊನೆಯದಾಗಿ ತಾಳಿಕೋಟೆ ಯುದ್ಧದಲ್ಲಿ ಮುಸ್ಲಿಂ ಸಾಮ್ರಾಜ್ಯದಿಂದ ಅನೇಕ ಸೈನಿಕರ ಆಕ್ರಮಣದಿಂದಾಗಿ ಹಂಪಿಯಲ್ಲಿದ್ದ ಅನೇಕ ಸ್ಮಾರಕಗಳು ಸುಮಾರು ತಿಂಗಳುಗಳ ಕಾಲ ಸ ಮುಸ್ಲಿಮರ ದಾಳಿಗೆ ಒಳಗಾಗಿ ಸಂಪೂರ್ಣವಾಗಿ ನಾಶವಾಗುತ್ತಾ ಬರುತ್ತವೆ. ನಾವು ಇಂದು ಕಾಣುವ ವಿರೂಪಾಕ್ಷ ದೇವಾಲಯ, ಸಂಗೀತ ಹೊರಸೂಸುವ ಕಲ್ಲಿನ ಕಂಬ, ಹಜಾರೆ ರಾಮಸ್ವಾಮಿ ದೇವಾಲಯ, ಕಲ್ಲಿನ ಮಂಟಪ, ಮಹಾನವಮಿ ದಿಬ್ಬ, ಕಡಲೆಕಾಳು ಗಣಪತಿ, ಸಾಸಿವೆ ಕಾಳು ಗಣಪತಿ, ಉಗ್ರ ನರಸಿಂಹ, ಕಮಲ ಮಹಲ್, ಆನೆಗುಂದಿಯ ಆನೆಯ ಲಾಲ, ಉಗ್ರ ನರಸಿಂಹ ದೇವಾಲಯ, ಈ ಹಲವಾರು ಪ್ರೇಕ್ಷಣೀಯ ಸ್ಥಳಗಳನ್ನು ಹಂಪಿಯಲ್ಲಿ ಈಗ ಕಾಣಬಹುದು. ಹಂಪಿ ಹಾಗೂ ಸುತ್ತಮುತ್ತಲಿನ ಕೆಲವು ಪ್ರಮುಖ ಸ್ಮಾರಕಗಳು ಈ ಕೆಳಗಿನಂತಿವೆ, ನೀವು ನೋಡ್ಬೋದು. ಒಂದು ಮೊದಲನೇದಾಗಿ ಹೇಮಕೂಟವನ್ನು ನಾವು ನೋಡ್ಬೋದು, ಹಂಪಿ ಬಜಾರ್ ನೋಡಬಹುದು, ರಾಣಿ ಸ್ನಾನದ ಗೃಹ ನೋಡಬಹುದು, ಸಾಸಿವೆ ಕಾಳು ಗಣಪ ನೋಡಬಹುದು, ಕಡಲೆಕಾಳು ಗಣಪ, ಉಗ್ರ ನರಸಿಂಹ, ಕಲ್ಲಿನ ತೇರು, ವಿಜಯನ ವಿಜಯ ವಿಠಲ ದೇವಾಲಯ, ಪುರಂದ ಪುರಂದರ ಮಂಟಪ, ತುಂಗಭದ್ರಾ ನದಿ, ವಿರೂಪಾಕ್ಷ ದೇವಾಲಯ, ಹಜಾರ ರಾಮಸ್ವಾಮಿ ದೇವಾಲಯ, ಆನೆಗುಂದಿ, ಅಚ್ಯುತರಾಯ ದೇವಾಲಯ, ಸೂರ್ಯಾಸ್ತಮದ ಸ್ಥಳಗಳು, ಇನ್ನು ಅನೇಕ ಪ್ರೇಕ್ಷಣೀಯ ಸ್ಥಳಗಳನ್ನು ಹಂಪಿಯಲ್ಲಿ ನಾವು ಕಾಣಬಹುದು.
ಹೀಗೆ ಮುಂದುವರೆದು ಹೇಳೋದಾದರೆ ಬಡವಿಲಿಂಗ ದೇವಾಲಯವನ್ನು ನಾವು ಇಲ್ಲಿ ಕಾಣಬಹುದು. ಈ ದೇವಾಲಯ ಒಂಬತ್ತು ಅಡಿ ದೇವಸ್ಥಾನವನ್ನು ಹೊಂದಿದೆ. ಇದು ಕೂಡ ಪ್ರವಾಸಿಗರ ಒಂದು ಆಕರ್ಷಣೀಯ ದೇವಸ್ಥಾನವಾಗಿದೆ. ಬಡವಿಲಿಂಗ ಎಂದು ಯಾಕೆ ಕರೆಯುತ್ತಾರೆ ಅಂತಂದರೆ ಅನೇಕ ದಂತಕಥೆಗಳು ಈ ಒಂದು ದೇವಾಲಯದ ಮೇಲೆ ಇದೆ. ಹಂಪಿ ಎಂಬ ಬುಡಕಟ್ಟು ಜನಾಂಗದವನು ಶಿವನಿಗೆ ತನ್ನ ಆಸೆಯನ್ನು ಈಡೇರಿಸಿದರೆ ಒಂದು ಶಿವಲಿಂಗವನ್ನು ಕಟ್ಟುತ್ತೇನೆಂದು ನಿರ್ಧರಿಸಿದ ಸಿದ್ದನಂತೆ. ಆತನ ಆಸೆಯನ್ನು ಪೂರ್ಣಗೊಳಿಸಿದ ಶಿವ ಅದರ ಫಲವಾಗಿ ಈ ಒಂದು ಬಡವಿಲಿಂಗ ದೇವಸ್ಥಾನವನ್ನು ನಿರ್ಮಿಸಿದರು ಎಂಬ ಒಂದು ಪ್ರತೀತಿ ಇತಿಹಾಸಗಾರರ ಪ್ರಕಾರ ಬರೆದಿದ್ದಾರೆ. ಈ ಬಡವಿಲಿಂಗ ಶಿವನ ಮೂರು ಕಣ್ಣುಗಳನ್ನು ಕೆತ್ತಲಾಗಿದೆ. ಮತ್ತೊಂದು ದಂತಕಥೆಯ ಪ್ರಕಾರ ಒಬ್ಬ ರೈತ ಮಹಿಳೆ ನಿರ್ಮಿಸಿದ್ದು, ಅದಕ್ಕವಳು ಬಡವಿಲಿಂಗ ಎಂದು ನಾಮಕರಣ ಮಾಡಿದಳು ಎಂಬುದು ಕೂಡ ಒಂದು ಪ್ರತೀತಿ ಇದೆ. ಈಗ ನಾವು ಸಾಸಿವೆಕಾಳು ಗಣೇಶನ ಬಗ್ಗೆ ಮಾಹಿತಿಯನ್ನು ಕೊಡೋದಾದರೆ, ಈ ಸಾಸಿವೆಕಾಳು ಗಣಪ ಎಂಟು ಅಡಿ ಉದ್ದ ಇರುವ ಸಾಸಿವೆಕಾಳು ಗಣಪ ಕೂಡ ಒಂದು ಪ್ರೇಕ್ಷಣೀಯ ಸ್ಥಳವಾಗಿದೆ. ಈ ವಿಗ್ರಹವು ಒಂದೇ ಕನಿಲ್ ಕಲ್ಲಿನಲ್ಲಿ ಕೆತ್ತಲ್ಪಟ್ಟಿದ್ದು, ಬಲಗೈಯಲ್ಲಿ ಮುರಿದ ಆನೆಯ ದಂತ ಮತ್ತು ಅಂಕುಶವನ್ನು ಕಾಣಬಹುದು. ಈ ಸಾಸಿವೆಕಾಳು ಗಣೇಶ ಗುಡಿಯನ್ನು ತಲುಪಿದಾಗ ವಿಗ್ರಹವು ವಿಶಾಲವಾದ ಒಂದು ಆವರಣವನ್ನು ಹೊಂದಿದೆ. ಸಾಸಿವೆಕಾಳು ಗಣಪ ದೇವಾಲಯ ಅಲ್ಲಿ ಕೆತ್ತಲಾಗಿರುವ ಮಾಹಿತಿಯ ಪ್ರಕಾರ ಇದನ್ನು ಚಂದ್ರಗಿರಿಯ ವ್ಯಾಪಾರಿಯೊಬ್ಬ ಕ್ರಿಸ್ತಶಕ ಐನೂರ ಆರರಲ್ಲಿ ವಿಜಯನಗರ ಸಾಮ್ರಾಜ್ಯದ ಎರಡನೇ ನರಸಿಂಹರಾಯನಿಗೋಸ್ಕರ ಈ ಒಂದು ಸಾಸಿವೆಕಾಳು ಗಣೇಶನನ್ನು ಕೆತ್ತಿಸಿದ ಎಂಬ ಒಂದು ಪ್ರತೀತಿಯನ್ನು ನೋಡಬಹುದು. ಅದೇ ರೀತಿ ಎಡಗೈ ವಂಕಿಯಾದ ಪಾಶವನ್ನು ಕೂಡ ಈ ಗಣೇಶನಲ್ಲಿ ಎರಡನೆಯದಾಗಿ ಸೊಂಡಿಲಿನ ಕಲ್ಲಿನಿಂದ ಬೇರ್ಪಟ್ಟಿರುವ ಕೆತ್ತನೆಯನ್ನು ಕೂಡ ಈ ಒಂದು ಸಾಸಿವೆಕಾಳು ಗಣೇಶನಲ್ಲಿ ಕಾಣಬಹುದಾಗಿದೆ. ತದನಂತರ ನಾವು ಬರೋದಾದರೆ ಕಮಲಾಪುರ ವಸ್ತು ಸಂಗ್ರಹಾಲಯ. ಕಮಲಾಪುರ ವಸ್ತು ಸಂಗ್ರಹಾಲಯದ ಬಗ್ಗೆ ನಾವು ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಯೋಣ. ಸಂ ಕಮಲಾಪುರ ವಸ್ತು ಸಂಗ್ರಹಾಲಯವು ಈ ಪ್ರದೇಶವು ಒಂದು ಪ್ರೇಕ್ಷಣೀಯ ಸ್ಥಳಗಳಲ್ಲಿ ಕೂಡ ಇದು ಒಂದಾಗಿದೆ. ಈ ಪ್ರವಾಸಿಗರ ಸ್ಥಳಕ್ಕೆ ಭೇಟಿ ನೀಡಿ ಸುಲಭವಾಗಿ ಮಾಹಿತಿಯನ್ನು ಪಡೆದುಕೊಳ್ಳಬಹುದಾಗಿದೆ. ಗ್ಯಾಲರಿಯ ಒಳಭಾಗದಲ್ಲಿ ರಾಯಲ್ ಸೆಂಟರ್ನ ವಿಸ್ತಾರವಾದ ವಿವರಗಳನ್ನು ನೀಡುತ್ತದೆ. ಈ ಸಂಗ್ರಹಾಲಯವು ನಾಲ್ಕು ಮಾದರಿಯ ಪ್ರಧಾನವಾಗಿ ಹೊಂದಿದೆ. ಮೇಲೆ ವಿವರಿಸಿದಂತೆ ಹಂಪಿಯ ಮಾದರಿಗಳು ಒಂದನೆಯ ಭಾಗದಲ್ಲಿ ಇದ್ದು, ಎರಡನೇ ಭಾಗ ಹಂಪಿಯ ವಿಶೇಷಗಳನ್ನು ಸಂಬಂಧಿಸಿದ ಮೂರ್ತಿಗಳು ಮತ್ತು ಶಿಲ್ಪಕಲಾಕೃತಿಗಳನ್ನು ಈ ಒಂದು ದೇವಾಲಯ ಹೊಂದಿದೆ. ಮೂರು ಭಾಗ ಆಗಿನ ಕಾಲದಲ್ಲಿ ಉಪಯೋಗಿಸಲ್ಪಡುತ್ತಿರುವ ನಗನಾಣ್ಯಗಳು, ಯುದ್ಧ ಸಾಮಗ್ರಿಗಳು, ಇತರ ಸಾಮಗ್ರಿಗಳು ಹೊಂದಿದೆ. ನಾಲ್ಕನೇ ಭಾಗ ಇತಿಹಾಸ ಪೂರ್ವಕ ಪೂರ್ವಕವಾಗಿ ಹಾಗೂ ನಂತರ ವಸ್ತುಗಳನ್ನು ಹೊಂದಿದೆ. ಅನೇಕ ರೀತಿಯ ಕಲ್ಲುಗಳು, ಸತಿ ಕಲ್ಲುಗಳು, ಚಿಕ್ಕದಾದ ರಾಯಲ್ ಸೆಂಟರ್ಗಳು, ಪ್ರತಿರೂಪ ಪಿಂಗಾಣಿ ವಸ್ತುಗಳು ಮತ್ತು ಅಲಂಕಾರಿಕ ವಸ್ತುಗಳನ್ನು ಹೊಂದಿದೆ. ಈ ಸಂಗ್ರಹಾಲಯವು ಪ್ರತಿ ಶುಕ್ರವಾರ ಮತ್ತು ರಾಷ್ಟ್ರೀಯ ರಜಾದಿನಗಳಂದು ಮುಚ್ಚಲ್ಪಟ್ಟಿರುತ್ತದೆ. ಪ್ರತಿದಿನ ಬೆಳಿಗ್ಗೆ ಹತ್ತರಿಂದ ಸಂಜೆ ಐದರವರೆಗೆ ಈ ಒಂದು ವೀಕ್ಷಕರೇ, ಈಗ ನಾವು ಲಕ್ಷ್ಮೀ ನರಸಿಂಹ ದೇವಾಲಯದ ಬಗ್ಗೆ ಮಾಹಿತಿಯನ್ನು ನೋಡೋದಾದರೆ, ಈ ಒಂದು ಲಕ್ಷ್ಮೀ ನರಸಿಂಹ ದೇವಾಲಯವು ಭಗವಾನ್ ವಿಷ್ಣುವಿನ ಒಂದು ಅವತಾರವಾಗಿದೆ. ಈ ದೇವಾಲಯ ಆರು ಪಾಯಿಂಟ್ ಏಳು ಅಡಿ ಉದ್ದದ ಕಲ್ಲಿನಲ್ಲಿ ಈ ದೇವಾಲಯವನ್ನು ನಿರ್ಮಿಸಲಾಗಿದೆ. ಈ ವಿಗ್ರಹ ಆದಿಶೇಷನ ಏಳು ಹೆಡೆಯ ಸರ್ಪದ ಮೇಲೆ ವಿಶ್ರಮಿಸುವ ಭಂಗಿಯಲ್ಲಿದ್ದು ಇಲ್ಲಿಗೆ ಬರುವ ಪ್ರವಾಸಿಗರ ಒಂದು ಆಕರ್ಷಣೀಯ ಸ್ಥಳವಾಗಿದೆ. ಈ ದೇವಾಲಯವನ್ನು ಸಾವಿರದ ಐನೂರ ಇಪ್ಪತ್ತ ಎಂಟರಲ್ಲಿ ಕೃಷ್ಣ ಶ್ರೀಕೃಷ್ಣ ದೇವರಾಯನು ಆಳ್ವಿಕೆಯಲ್ಲಿ ಈ ಒಂದು ದೇವಾಲಯವನ್ನು ನಿರ್ಮಿಸಿದ್ದರು ಎಂಬ ಒಂದು ಪ್ರತೀತಿ ಕಂಡುಬರುತ್ತದೆ. ತದನಂತರ ನಾವು ಮುಂದುವರೆದು ಹೇಳೋದಾದರೆ, ಈ ದೇವಾಲಯವು ಲಕ್ಷ್ಮೀ ದೇವತೆಯ ವಿಷ್ಣುವಿನ ತೊಡೆಯ ಮೇಲೆ ಕುಳಿತಿರುವ ಭಂಗಿಯಲ್ಲಿದೆ. ಆದರೆ ಕ್ರಿಸ್ತಶಕ ಸಾವಿರದ ಐನೂರ ಅರವತ್ತೈದರಲ್ಲಿ ಲಕ್ಷ್ಮೀ ದೇವತೆಯ ವಿಗ್ರಹವು ನಾಶ ಹೊಂದಿದ್ದು, ಪ್ರಸ್ತುತ ಕಮಲಾಪುರ ವಸ್ತು ಸಂಗ್ರಹಾಲಯದಲ್ಲಿ ಈ ಒಂದು ವಿಗ್ರಹವನ್ನು ನಾವು ಕಾಣಬಹುದು. ಉಬ್ಬಿರುವ ಕಣ್ಣುಗಳನ್ನು ಚಿತ್ರಿಸಿರುವ ನರಸಿಂಹನ ವಿಗ್ರಹವು ಇಂದಿಗೂ ಕೂಡ ಬಹುಪಾಲು ಪ್ರವಾಸಿಗರನ್ನು ಆಕರ್ಷಿಸುವಂತಿದೆ. ನರಸಿಂಹ ಹಾಗೂ ಲಕ್ಷ್ಮೀ ದೇವತೆಯ ವಿಗ್ರಹವನ್ನು ಒಂದೇ ಕಲ್ಲಿನಲ್ಲಿ ಕೆತ್ತಲಾಗಿದೆ. ಸಣ್ಣದಿಂದ ವಿನ್ಯಾಸವನ್ನು ಸರಿದೂಗಿಸಲು ವಾಸ್ತುಶಿಲ್ಪಕಾರರು ವಿಶಾಲವಾದ ಕಟ್ಟಡವನ್ನು ನಿರ್ಮಿಸಲು ನಿಶ್ಚಯಿಸಿದ್ದಾರೆ ಎಂಬ ಅಂಶವನ್ನು ಇಲ್ಲಿ ನಾವು ಕಾಣಬಹುದಾಗಿದೆ. ಅದೇ ರೀತಿ ನಾವು ಮುಂದುವರೆದು ಶ್ರೀ ವಿರೂಪಾಕ್ಷ ದೇವಾಲಯದ ಬಗ್ಗೆ ಮಾಹಿತಿಯನ್ನು ನೋಡೋದಾದರೆ, ಶ್ರೀ ವಿರೂಪಾಕ್ಷ ದೇವಾಲಯವು ಶಿವ ಮತ್ತು ಆತನ ಸಂಗಾತಿಯಾದ ಪಂಪಾಳಿಗೆ ಸಮರ್ಪಿ ಸಮರ್ಪವಾಗಿದೆ. ಹಂಪಿಗೆ ಬರುವ ಪ್ರವಾಸಿಗರು ಭೇಟಿ ನೀಡಬಹುದು. ಐವತ್ತು ಕಿಮಿ ಎತ್ತರದ ಗೋಪುರವನ್ನು ಹೊಂದಿರುವ ಈ ದೇವಾಲಯ ತುಂಗಭದ್ರಾ ಒಂದು ನದಿಯ ದಕ್ಷಿಣದಲ್ಲಿರುವ ಹೇಮಕೂಟ ಬೆಟ್ಟದ ಕೆಳಗೆ ಕೆಳಗಿನ ಭಾಗದಲ್ಲಿ ಈ ಒಂದು ದೇವಾಲಯ ನಿರ್ಮಾಣವಾಗಿದೆ. ದಕ್ಷಿಣ ದ್ರಾವಿಡಿಯ ದ್ರಾವಿಡನ್ ಭಾರತದ ದಕ್ಷಿಣ ದ್ರಾವಿಡ ಶೈಲಿಯಲ್ಲಿ ಈ ಈ ದೇವಾಲಯ ಹೊಂದಿದೆ. ಇಟ್ಟಿಗೆ ಹಾಗೂ ಮೊಟಾರ್ಸ್ ಗ ಕಲ್ಲುಗಳಿಂದ ಈ ಒಂದು ದೇವಾಲಯಗಳನ್ನು ರಚಿಸಲ್ಪಟ್ಟಿದೆ. ಪಂಪಾವತಿ ದೇವಾಲಯವೆಂದು ಕರೆಯಲ್ಪಡುವ ಈ ದೇವಾಲಯವು ಮುಖಮಂಟಪ, ಮೂರು ಭಾಗಗಳು ಮತ್ತು ಕಂಬಗಳುಳ್ಳ ವಿಶಾಲವಾದ ಕೊಠಡಿಗಳನ್ನು ಹೊಂದಿದೆ. ಈ ವಿರೂಪಾಕ್ಷ ದೇವಾಲಯ ಏಳನೇ ಶತಮಾನದಲ್ಲಿ ನಿರ್ಮಾಣವಾಗಿ ಕೆತ್ತನೆಯ ಕೆಲಸವನ್ನು ಒಂಬತ್ತು ಹಾಗೂ ಹನ್ನೊಂದನೇ ಶತಮಾನದಲ್ಲಿ ಪೂರ್ಣಗೊಳಿಸಿದರು ಎಂಬ ಒಂದು ಪ್ರತೀತಿಯನ್ನು ಇಲ್ಲಿ ನಾವು ಕಾಣಬಹುದು. ಕ್ರಿಸ್ತಶಕ ಸಾವಿರದ ಐನೂರ ಹತ್ತರಲ್ಲಿ ಕೃಷ್ಣದೇವರಾಯರಿಂದ ಆ ಕಾಲದಲ್ಲಿ ಕಾಲಕ್ರಮೇಣ ಬೃಹದಾಕಾರವನ್ನು ಪಡೆಯಿತು. ರಂಗಮಂಟಪ ನಿರ್ಮಿಸಿದ ವಿಜಯನಗರ ಶೈಲಿಯಲ್ಲಿ ವಾಸ್ತುಶಿಲ್ಪ ಒಂದು ಸೂಚಿಸುತ್ತದೆ. ತದನಂತರ ಈ ಕಂಬಗಳು, ದೀಪಸ್ತಂಭಗಳು, ಸ್ತೂ ಸ್ತೂಪಗಳು ನಿರ್ಮಿಸಲಾಯಿತು. ಹಿಂದೂ ಸಂಸ್ಕೃತಿಯನ್ನು ಬಿಂಬಿಸುವಂತಹ ಪ್ರಾಣಿ ಪಕ್ಷಿಗಳನ್ನು ಅಲಂಕಾರಿಕೃತವಾಗಿ ಈ ಒಂದು ದೇವಾಲಯವನ್ನು ನಿರ್ಮಾಣ ಮಾಡುವಾಗ ಕೆತ್ತಲಾಗಿದೆ ಎಂಬುದು ಇತಿಹಾಸಗಾರರ ಅಭಿಪ್ರಾಯ. ಮತ್ತು ನಾವು ಅಲ್ಲಿ ಒಂದು ದೇವಸ್ಥಾನಕ್ಕೆ ಭೇಟಿ ನೀಡಿದಾಗ ಕೆತ್ತನೆಯನ್ನು ನಾವು ಕೂಡ ಕಾಣಬಹುದಾಗಿದೆ.